ಸ್ವದೇಶಿ ಅಂದರೆ ಭಾಷಣ ಮಾತ್ರನಾ? Make In India ಎಲ್ಲಿ ನಿಂತಿದೆ? ಆತ್ಮನಿರ್ಭರ ಭಾರತ ಯಾರಿಗೆ? ಮೋದಿ ಜೀವನ ಮೇಕ್ ಇನ್ ಫಾರಿನ್ ಆಗಿದೆಯಾ? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಸ್ವದೇಶಿ ಉತ್ಪನ್ನಗಳನ್ನು ಬಳಸಿ ವಿದೇಶಿ ಅವಲಂಬನೆ ಕಡಿಮೆ ಮಾಡಬೇಕು, ಇದು ಇತ್ತೀಚಿನ ಆರ್ಥಿಕ ಸಮೀಕ್ಷೆಯ ಸಾರಾಂಶ. ಆದರೆ ಈ ಮಾತು ಹೇಳ್ತಾ ಇರುವಂಥ ಸರ್ಕಾರದ ನಾಯಕ ಪ್ರಧಾನಮಂತ್ರಿ Narendra Modi ಅವರ ನಿತ್ಯ ಜೀವನದಲ್ಲಿ ಸ್ವದೇಶಿ ಎಷ್ಟಿದೆ, ವಿದೇಶಿ ಎಷ್ಟಿದೆ? ಇದು ಅತ್ಯಂತ ನ್ಯಾಯಸಮ್ಮತ ಪ್ರಶ್ನೆ. ಸ್ವದೇಶಿ ಬಳಸಿ ವಿದೇಶಿ ತ್ಯಜಿಸಿ ಅನ್ನೋ ಘೋಷಣೆ ಮೊದಲು ಯಾರಿಗೆ ಅನ್ವಯಿಸಬೇಕು? ಸಾಮಾನ್ಯ ನಾಗರಿಕನಿಗ ಅಥವಾ ದಿನವೂ ವಿದೇಶಿ ವಸ್ತುಗಳ ಮಧ್ಯೆ ಬದುಕ್ತಾ ಇರುವಂಥ ಪ್ರಧಾನಿಗ? ಪ್ರಧಾನಿ Narendra Modi ಸ್ವದೇಶಿ ಬಗ್ಗೆ ಮಾತಾಡ್ತಾರೆ, ಆದರೆ ಅವರ ಬದುಕು, ಲೈಫ್ ಸ್ಟೈಲ್ ನೋಡಿದ್ರೆ ವಿದೇಶದ ಕ್ಯಾಟ್ಲಾಗ್ ತೆರೆದಂತೆ ಕಾಣಿಸುತ್ತೆ. ಮೋದಿಯವರು ಧರಿಸುವಂಥ ಜಾಕೆಟ್ಗಳು, ಕೋಟ್ಗಳು ಖಾದಿ ಅನ್ನೋ ಹೆಸರಲ್ಲಿ ಪ್ರಸಿದ್ಧ. ಆದರೆ ಅವುಗಳ ವಿನ್ಯಾಸ, ಹೊಲಿಗೆ ಸ್ಟೈಲ್ ಎಲ್ಲನೂ ಸಹ ಪಾಶ್ಚಾತ್ಯ ಫ್ಯಾಷನ್ನ ನಕಲು. ಖಾದಿ ಒಂದು ಸಂಕೇತ ಆದರೂ ಸಹ ಅದನ್ನೇ ಫ್ಯಾಷನ್ ಬ್ರ್ಯಾಂಡಾಗಿ ಬಳಸ್ಕೊಂಡು ಸಾಮಾನ್ಯ ಜನರಿಗೆ ಕೈಗೆಟುಕದ ವಸ್ತುವಾಗಿಸಿದ್ರೆ ಅದು ಸ್ವದೇಶಿನ? ಇನ್ನು ಮೋದಿಯವರು ಬಳಸುವಂಥ ಕನ್ನಡಕಗಳು, ವಾಚ್ಗಳು, ಎಲೆಕ್ಟ್ರಾನಿಕ್ ಸಾಧನಗಳು ಬಹುತೇಕವು ವಿದೇಶಿ ಕಂಪನಿಯ ಉತ್ಪನ್ನಗಳು. Make In India ಅಂತಂದರೆ ಕೇವಲ ಭಾಷಣನ ಅಥವಾ ಪ್ರಧಾನಿಯ ಮೇಜಿನ ಮೇಲೆ ಮೊದಲಿಗೆ ಕಾಣಿಸಬೇಕಾದಂಥ ನೀತಿನ? ಪ್ರಧಾನಿ ಮೋದಿ ಸಾಮಾನ್ಯವಾಗಿ ಬಳಸುವಂಥ ರಿಮ್ಲೆಸ್ ಹೈ ಎಂಡ್ ಕನ್ನಡಕಗಳು ಮಾಧ್ಯಮ ವರದಿಗಳ ಪ್ರಕಾರ 40,000ದಿಂದ 60,000 ರೂಪಾಯಿ ಬೆಲೆಯದ್ದು. Make In India ಅಂತಂದರೆ ದೇಶೀಯ ಕನ್ನಡಕ ಕಂಪನಿಗಳು ಇಲ್ವಾ, ಅಥವಾ ಸ್ವದೇಶಿ ಕಣ್ಣಿಗೆ ಕಾಣಿಸೋದೇ ಇಲ್ವಾ? ನಾನು ಖಾದಿ ತೊಡ್ತೀನಿ ಅಂತ ಹೆಮ್ಮೆ ಪಡುವಂಥ ಪ್ರಧಾನಿ, ಆದರೆ ಅವರು ತೊಡುವಂಥ ಖಾದಿ ಜಾಕೆಟ್, ಕೋಟ್ಗಳು 50,000ದಿಂದ 1.5 ಲಕ್ಷದವರೆಗೆ ಇದೆ. ಸೊ ಒಬ್ಬ ಕಾರ್ಮಿಕನ ಒಂದು ವರ್ಷದ ಉಳಿತಾಯವನ್ನೇ ಒಂದು ಜಾಕೆಟ್ ಮೇಲೆ ಹಾಕೋದು ಸ್ವದೇಶಿನ? ಭಾರತೀಯ ಕಾರು ಕಂಪನಿಗಳು ಜಗತ್ತಿಗೆ ಕಾರ್ಗಳನ್ನು ರಫ್ತು ಮಾಡ್ತಾ ಇದೆ. ಇನ್ನು 2015ರಲ್ಲಿ ಅಮೆರಿಕ ಅಧ್ಯಕ್ಷರಾಗಿದ್ದಂಥ ಬರಾಕ್ ಒಬಾಮಾ ಅವರ ಭಾರತ ಭೇಟಿ ವೇಳೆ ಪ್ರಧಾನಿ Narendra Modi ಧರಿಸಿದ ಬರೋಬ್ಬರಿ 4.31 ಕೋಟಿ ರೂಪಾಯಿಗೆ ಹರಾಜಾಗಿದ್ದ ವಿವಾದಿತ ದುಬಾರಿ ಸೂಟ್ ಗಿನ್ನಿಸ್ ವಿಶ್ವ ದಾಖಲೆ ಪಟ್ಟಿಗೂ ಸೇರ್ಪಡೆಯಾಗಿತ್ತು. ನರೇಂದ್ರ ದಾಮೋದರ್ ದಾಸ್ ಮೋದಿ ಎಂಬ ಹೆಸರನ್ನ ಚಿನ್ನದ ಬಣ್ಣದಲ್ಲಿ ಪಟ್ಟಿಯಂತೆ ಹೆಣೆಯಲಾಗಿರುವಂಥ ಮೋದಿಯವರ ಸೂಟ್ ವಿಶ್ವದ ಅತ್ಯಂತ ದುಬಾರಿ ಸೂಟ್ ಆಗಿದ್ದು ಗಿನ್ನಿಸ್ ದಾಖಲೆಯನ್ನು ಮಾಡಿತ್ತು. 10 ಲಕ್ಷ ರೂಪಾಯಿ ಮೌಲ್ಯದ್ದು ಎನ್ನಲಾದ ಮೋದಿಯವರ ಸೂಟನ್ನ ಗುಜರಾತ್ನ ಸೂರತ್ನ ವಜ್ರದ ವ್ಯಾಪಾರಿ ಲಾಲ್ಜಿಬಾಯಿ ತುಳಸಿಬಾಯಿ ಪಟೇಲ್ ಅನ್ನೋರು ಹರಾಜಲ್ಲಿ ಭಾಗವಹಿಸಿದ 47 ಜನರನ್ನ ಹಿಂದಿಕ್ಕಿ ಸೂಟನ್ನ 4,31,31,311 ರೂಪಾಯಿ ಮೌಲ್ಯಕ್ಕೆ ತಮ್ಮದಾಗಿಸಿಕೊಂಡಿದ್ರು. ಇನ್ನು ಪ್ರಧಾನಿಯ ಅಧಿಕೃತ ವಾಹನಗಳು BMW, Mercedes, Range Rover 2 ಕೋಟಿಯಿಂದ 12 ಕೋಟಿವರೆಗೆ ಇದೆ. ಸೊ ಭಾರತೀಯ ಕಂಪನಿಗಳಾದ ಟಾಟಾ, ಮಹೀಂದ್ರಾ ವಾಹನಗಳು ಸುರಕ್ಷಿತ ಅಲ್ವಾ? ಅಥವಾ ಸ್ವದೇಶಿ ಅಂತ ಹೇಳೋದು ಸಾಮಾನ್ಯ ನಾಗರಿಕ ಮಾತ್ರ ಅನ್ವಯಿಸುವಂಥ ನಿಯಮನ?
ಅಂದಹಾಗೆ ಸ್ವದೇಶಿ ಅನ್ನೋದು ಬಡವರಿಗೆ ಮಾತ್ರನಾ? ಮೋದಿಯವರ ವಿದೇಶಿ ಪ್ರವಾಸಗಳು ಲಕ್ಷಾಂತರ ಕೋಟಿ ರೂಪಾಯಿ ವೆಚ್ಚದ ಕಥೆಯನ್ನು ಹೇಳುತ್ತೆ. ವಿಮಾನಗಳು ಬೋಯಿಂಗ್, ಏರ್ಬಸ್, ಹಾರಾಟ ವಿದೇಶದ್ದು, ಭಾಷಣ ಮಾತ್ರ ಸ್ವದೇಶದ್ದು. ಇದು ಯಾವ ರೀತಿಯ ಆತ್ಮನಿರ್ಭರತೆ? Make In India ಅನ್ನೋದು ಘೋಷಣೆನಾ ಅಥವಾ ನಾಟಕನಾ? Make In India ಅನ್ನೋದು ಪೋಸ್ಟರ್, ಲೋಗೋ, ಭಾಷಣಗಳಿಗೆ ಮಾತ್ರ ಸೀಮಿತ ಆಗಿದೆಯಾ? ನಾಯಕನ ಬದುಕಲ್ಲೇ ಅದು ಕಾಣಿಸದೇ ಇದ್ದರೆ ಜನರಿಗೆ ಅದು ಪಾಲಿಸಬೇಕು ಅಂತ ಹೇಳುವಂಥ ನೈತಿಕ ಹಕ್ಕು ಸರ್ಕಾರಕ್ಕೆ ಇದೆಯಾ? Make In India ಅನ್ನೋದು ಒಂದು ಕನಸಾಗಿತ್ತು. ಉದ್ಯೋಗಗಳನ್ನು ಸೃಷ್ಟಿಸಬೇಕಿತ್ತು, ಕಾರ್ಖಾನೆಗಳು ತೆರಿಬೇಕಾಗಿತ್ತು, ಯುವಕರಿಗೆ ಕೆಲಸ ಸಿಗಬೇಕಾಗಿತ್ತು. ಆದರೆ ಇವತ್ತಿನ ವಾಸ್ತವ ಏನು? ಕಾರ್ಖಾನೆಗಳಲ್ಲಿ ಉದ್ಯೋಗ ಇಲ್ಲ, ಯುವಕರು ನಿರುದ್ಯೋಗಿಗಳು, ಆದರೆ ಪೋಸ್ಟರ್ಗಳಲ್ಲಿ ಮಾತ್ರ ಭಾರತ ವಿಶ್ವಗುರು. Make In India ಈಗ ಮೇಕ್ ಇನ್ ಅಡ್ವರ್ಟೈಸ್ಮೆಂಟ್ ಆಗಿದೆ. ಸ್ವದೇಶಿ ಅನ್ನೋದು ಕೇವಲ ಮೋದಿ ಭಾಷಣದ ಸೌಂಡ್ ಎಫೆಕ್ಟ್ ಮಾತ್ರ. Make In India ಅನ್ನೋದು ವಾಟ್ಸಪ್ ಫಾರ್ವರ್ಡ್ ರಾಜಕಾರಣ ಆಗೋಗ್ಬಿಟ್ಟಿದೆ. ಸ್ವದೇಶಿ ನಂಬದ ನಾಯಕನಿಂದ ಸ್ವದೇಶಿ ಆರ್ಥಿಕತೆ ಸಾಧ್ಯ ಇದೆಯಾ ಅಂತ ಜನ ಪ್ರಶ್ನೆ ಮಾಡೋ ಕಾಲ ಬಂದೇ ಬಿಟ್ಟಿದೆ. ಸೊ ಗಾಂಧೀಜಿ ಸ್ವದೇಶಿ ಬಗ್ಗೆ ಮಾತಾಡಿದಾಗ ಅವರು ತಾವೇ ಚರಕವನ್ನು ತಿರುಗಿಸಿದ್ರು. ಅವರ ಬದುಕೇ ಸಂದೇಶವಾಗಿತ್ತು. ಇಂದಿನ ನಾಯಕರು ಸ್ವದೇಶಿ ಅಂತ ಹೇಳ್ತಾರೆ, ಆದರೆ ಬದುಕು ಸಂಪೂರ್ಣವಾಗಿ ವಿದೇಶಿ ವ್ಯವಸ್ಥೆ ಮೇಲೆ ನಿಂತಿದೆ. ಸೊ ಸ್ವದೇಶಿ ಆರ್ಥಿಕತೆ ಕಟ್ಟಬೇಕಾದ್ರೆ ಮೊದಲು ಪ್ರಧಾನಿಯ ಬದುಕೆ ಮಾದರಿ ಆಗಬೇಕಲ್ವಾ? ಇಲ್ಲ ಅಂತಂದರೆ ಸ್ವದೇಶಿ ಅನ್ನೋದು ಕೇವಲ ಭಾಷಣಕ್ಕೆ ಮಾತ್ರ ಸೀಮಿತ ಆಗ್ಬಿಡತ್ತೆ. Make In India ಅನ್ನೋದು ಕೇವಲ ರಾಜಕೀಯ ಬ್ರ್ಯಾಂಡ್ ಆಗಿ ಉಳಿದ್ಬಿಡತ್ತೆ. ಕೊನೆಗುಳಿಯೋ ಒಂದು ಪ್ರಶ್ನೆ ಅಂತಂದರೆ, ಸ್ವದೇಶಿ ಅನ್ನೋದು ಉಪದೇಶನೋ ಅಥವಾ ಬದುಕಿನಲ್ಲಿ ಪಾಲಿಸಬೇಕಾದಂಥ ನಿಯಮನೋ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.